ಅವ್ರಿಗೆ ಹಸಿಂದು ಮಾಡಿರೋದು ಬೇಜಾರು, ನಮ್ಗೆ ಹಸಿಂದು ಮಾಡಿರೋದು ಖುಷಿ. It depends how we interpret. ನಾನು ನಿಮ್ಗೊಂಥರ ಅನ್ಸುತ್ತೆ, ನನಗೊಂಥರ ಅನ್ಸುತ್ತೆ. ನಮ್ಗೆ ಖುಷಿ, ಪಟಾಕಿ ಹೊಡೆದು ಸಂಭ್ರಮಾಚರಣೆ, ಅವ್ರಿಗೆ ಬೇಜಾರು ಅಲ್ವಾ? ಸ್ವೀಟ್ ಹಂಚ್ತಾವ್ರೆ.
ಎಲ್ಲಾರು ಕೊಟ್ಬಿಡಪ್ಪ ಸ್ವೀಟ್ಸು.
ಮತಗಳ್ಳತನ ಎಲ್ಲಾಗಿದೆ ಅಂತ ನೀವು ಕೇಳ್ತಾ ಇಲ್ಲ, ಮಾಲೂರಲ್ಲೇ ಆಗಿರೋದು.
ಇದೆ ಬಾಕ್ಸಲ್ಲಿ ಇದೆ, ಹೋಗುವ ಬಾಕ್ಸ್ ಇದೆ, ಕೊಡು. ಕೊಡು, ಬಾಕ್ಸ್ ಫಸ್ಟೇ ಕೊಟ್ಬಿಡು.
ರಾಹುಲ್ ಗಾಂಧಿ ಅವ್ರನ್ನ ಮೀಟ್ ಮಾಡಬೇಕು ಅಂತಿದ್ದೀನಿ.
ಹೇಳು
ಹೆಂಗೂ ಡೆಲ್ಲಿಗೆ ಹೋಗ್ತೀನಿ, ಮಹದೇವಪುರದಲ್ಲ ನೀವು ತಪ್ಪು ತಿಳ್ಕೊಂಬಿಟ್ಟಿದ್ದೀರಾ, ಮಾಲೂರಲ್ಲಾಗಿದೆ, ಅದ್ರ ಬಗ್ಗೆ ಮಾತಾಡ್ರಿ ಅಂತ ಕೇಳ್ತೀನಿ.
ಲೈಟ್. ಬಾಕ್ಸ್ ಎತ್ಕ.
ನನ್ನ ಉದ್ದೇಶ MLA ಆಗಬೇಕು ಅಂತಲ್ಲ, ಇಂಥ ಕಾನೂನು ಬಾಹಿರ ಕೆಲಸಗಳು, ನಾವೇನು ಮತಗಳ್ಳತನ ಅಂತ ಏನು ರಾಹುಲ್ ಗಾಂಧಿ ಅವ್ರು ಹೇಳ್ತಾ ಇದ್ರಲ್ಲ, ಎಲ್ಲಾಗಿದೆ ಅಂದರೆ ಅದು ಮಾಲೂರಲ್ಲಾಗಿದೆ ಅಂತ ನಾನು ಹೇಳಿದ್ದೆ.
ಮತಗಳ್ಳತನ.
ಇಂಥವೆಲ್ಲ ಮುಂದಿನ ದಿನಗಳಲ್ಲಿ ಕಾನೂನು ಬಗ್ಗೆ ಗೌರವ, ಕಾನೂನು ಬಗ್ಗೆ ಭಯ ಇಲ್ಲ ಅಂದರೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಯಾರು ನ್ಯಾಯವಾಗಿ ನೆಮ್ಮದಿಯಿಂದ ಬದುಕೋಕ್ಕೆ ಆಗಲ್ಲ. ನಮ್ಮಂಥ ಭ್ರಷ್ಟ ರಾಜಕಾರಣಿಗಳು, ಅಧಿಕಾರಿಗಳು ಸೇರಿ ಹಾಳು ಮಾಡಿ ಇಟ್ಬಿಟ್ಟಿದ್ದೀವಿ ಸೊಸೈಟಿನ. ಅಂಥ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಜೈಲಿಗೆ ಹೋಗ್ಬೇಕನ್ನೋ ಉದ್ದೇಶನೇ ಈ ಹೋರಾಟ. ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದನ್ನೆಲ್ಲ ಇನ್ನೂ ತನಿಖೆ ಮಾಡಿಸಿ, ಆ ಟ್ಯಾಬ್ಯುಲೇಷನ್ ಇರ್ಬೋದು, ಒಳಗಡೆ ಮಾಡಿರೋದೆಲ್ಲ ಮತ್ತಿದೆಲ್ಲ ಆದಮೇಲೆ ಅದು ಬೇರೆ ಇದೆ, ಅದು ಒಂದು ಕಾನೂನು ಹೋರಾಟ ಇದೆ. ನಾವೇನಾರ ಗೆದ್ದರೆ ಬರೀ 2 ವರ್ಷ ಅಲ್ಲ 5 ವರ್ಷನೂ ನಮಗೆ ಟೈಮ್ ಟರ್ಮ್ ಕೊಡಬೇಕು ಅಂತಲೂ ಹೋರಾಟ ಮಾಡ್ತೀನಿ. ಬರೀ 2 ವರ್ಷ ಮಿಸ್ ಆಗಿರೋದಕ್ಕೆ ನಾವು ಒಪ್ಪಲ್ಲ, ಮತ್ತೆ ನ್ಯಾಯಾಲಯ ಮೊರೆ ಹೋಗ್ತೀನಿ.
ಸರ್, ಈಗ ದೇವೇಗೌಡರು ನಾಳೆಯಿಂದ ಶಾಸಕರ ಅಥವಾ ಮಾಮೂಲಿ
ನಾಳೆಯಿಂದ ಅಲ್ಲ, 1 ತಿಂಗಳು ಟೈಮ್ ಇದೆ ಅವ್ರಿಗೆ, ಆಮೇಲೆ ಇಲ್ಲ.
ಇವಾಗ ಅಲ್ಲ, ಅವರು ಇದು ಕೊಟ್ಟಿದ್ದಾರೆ, ಸ್ಟೇ ಕೊಟ್ಟಿದ್ದಾರೆ ಸರ್.
ಅದೇ 1 ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾರೆ, 4 ವಾರ, ಆಮೇಲೆ ಇರಲ್ಲ. 4 ವಾರ ಮಾತ್ರ ಶಾಸಕ ಸ್ಥಾನ ಇರ್ತದೆ, ಆಮೇಲೆ ಇರಲ್ಲ.
ಅಪೀಲ್ ಹೋದ್ರೆ?
ಅಪೀಲ್ ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅವ್ರು ಹೋಗಲ್ಲ ಅಂತ ಹೇಳೋರಲ್ಲ.
ಇಲ್ಲ, ಸುಪ್ರೀಂ ಕೋರ್ಟ್ ಹೋಗ್ತಾರೆ.
ನೀವು ಹೇಳಿದ್ರೆ ರೀಕೌಂಟಿಂಗ್ ಮಾಡೋಣ ಅಂತ ಅವ್ರಂತ.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಹೋಗಿ ಇದು ಮಾಡ್ತೀನಿ, ಚಾಲೆಂಜ್ ಮಾಡ್ತೀನಿ ಅಂತ ಹೇಳಿದ್ರು.
ನಮ್ಗೆ ಶಾಕ್ ಆಗಿದೆ ತೀರ್ಪು ಅಂತ ಅವ್ರು ಹೇಳ್ತಾರೆ.
ಸಿಂಧು
ತೀರ್ಪು ಮರಳಿಕೆ ಆದ್ರೆ.
ಆಯಿತು, ಇಷ್ಟು ದಿನ ಯಾಕೆ ಮಾಡಿದ್ರು ಮತ್ತೆ? ಮೊದಲೇ ನಸಿಂದು ಮಾಡಿರ್ಲಿಲ್ವಲ್ಲ. ನಾನು ಕೋರ್ಟ್ಗೆ ಹೋದಾಗೆ ನಸಿಂದು ಆಗಿರಲಿಲ್ಲ. ನಾನು ಕೋರ್ಟ್ ಬೇಡಪ್ಪ, ನಾನು ಕರೆಕ್ಟಾಗಿ 248 ಟೋಟಲೇ ಗೆಲ್ತೀನಿ, ನಿಮ್ಮ ಪಾಡು ನೀವು ಕೌಂಟಿಂಗ್ ಮಾಡ್ಕೊಳ್ಳಿ ಅಂದರೆ ನೀವು ನಾವು ಕೌಂಟ್ ಮಾಡ್ಬೋದಾ? ಯಾರೋ ಆಫೀಸರ್ಸ್ ತಾನೇ ಬಂದು ಕೌಂಟ್ ಮಾಡೋದು. ಹೇಳೋದೊಂದು ಮಾಡೋದೊಂದಾಗಿದೆ ಅಲ್ವಾ? ನಿಮ್ಗಳ ಮುಂದೆ ಎಲ್ಲ ಹಂಗೆ ಹೇಳೋದು. ಈಗ ಹಸಿಂದು ಈಗಲೂ ರೀಕೌಂಟಿಂಗ್ ಆಗ್ಬೋದಲ್ಲ, ರೀಕೌಂಟಿಂಗ್ ಆದಮೇಲೆ ಅವರೇ MLA ಆಗ್ತಾರೆ. 248 ಗ್ಯಾರಂಟಿ ಇದೆಯಲ್ಲ, ಭಯ ಯಾಕೆ? ನಮಗೇನೋ ಸೋತಿದ್ದೀವಿ, ಆಶಾವಾದಿಯಾಗಿದ್ದೀವಿ, ಒಂದು ಚಾನ್ಸು ಅಂತ ಕೇಳ್ಬೋದು. ಗೆದ್ದಿರೋರ್ಗೆ ಇನ್ನೂ ಖುಷಿ ಅಲ್ವಾ? ಇನ್ನೊಂದ್ಸಲಿ ಆಗಲಿ, ಇನ್ನೊಂದ್ಸಲಿ ಗೆಲ್ಬೋದು ಅವರು.